ಬಿಟ್ರೆ ನಂದು ಸಂಗೀತ ಇದೆ.
ಸಂಗೀತ. ಡ್ರೋನ್ ಪ್ರತಾಪ್ ಇದಾರಲ್ವಾ, ಅವ್ರು ಯಾವ ತರ ಆಡ್ತಾ ಇದಾರೆ ಟಾಸ್ಕ್ ಎಲ್ಲ?
ಹಾ, ಅವ್ರದ್ದು ಸಮ್ ಟೈಮ್ಸು ತುಂಬಾ ಮೂಡಿ ಇರ್ತಾರೆ ಅಂತ ಅನ್ಸುತ್ತೆ, ಜಾಸ್ತಿ ಒಪಿನಿಯನ್ ಕೊಡಲ್ಲ. ಆಮೇಲೆ ತುಂಬಾ ಅಲ್ಲಿರೋ ಎಲ್ಲ ಎಕ್ಸ್ಪ್ರೆಷನ್ ನೋಡಿದ್ರೆ ಇವ್ರು ತುಂಬಾ ಡಲ್ ಇದ್ದಾರೆ ಅಂತ ಅನ್ಸುತ್ತೆ ಎಕ್ಸ್ಪ್ರೆಷನ್ ಕೊಡ್ಬೇಕಾದ್ರೆ.
ಫಿನಾಲೆ ಇವ್ರಿಗೆ ಬರ್ತಾರ ಡ್ರೋನ್ ಪ್ರತಾಪ್?
ಹಾ, ಡ್ರೋನ್ ಬರ್ತಾರೆ. ತನಿಷಾ ತುಂಬಾ ಡೇರೆಬಲ್ ಆಗಿ ಆಡ್ತಿದ್ದಾರೆ, ಒಪಿನಿಯನ್ ಡೈರೇಬಲ್ ಆಗಿ ಹೇಳ್ತಿದ್ದಾರೆ. ಈಗ ಸ್ವಲ್ಪ ಡೌನ್ ಆದ್ರು ಅನ್ಸುತ್ತೆ ಈ ವೀಕ್ ಅನ್ಸುತ್ತೆ.
ಸಂಗೀತ ಇದು ತನಿಷಾ ಬಿಗ್ ಬಾಸ್ಗೆ ಬೆಂಕಿ.
ಈ ಲಾಸ್ಟ್ ವೀಕ್ ಮತ್ತೆ ಈ ವೀಕ್. ಹಾ ಹೌದು, ಬಟ್ ಈಗ ಸ್ವಲ್ಪ ಅವರು ಕೂಲ್ ಆದ್ರು, ಮುಂದಕ್ಕೆ ಯಾಕೆ ಕ್ಯಾರಿ ಮಾಡ್ತಾರೆ ನೋಡ್ಬೇಕು.
ಡ್ರೋನ್ ಪ್ರತಾಪ್ ಅವ್ರ ಅಮ್ಮ ಅವರಪ್ಪ ಇವತ್ತು ಕಾಣಿಸ್ಕೊಂಡಿದ್ದಾರೆ.
ಹಾ, ಅದು ನಾವು ವೆಯ್ಟ್ ಮಾಡ್ತಾ ಇದೀವಿ. ಆಲ್ರೆಡಿ ಎಲ್ಲ ತೋರಿಸ್ತಿದ್ದಾರೆ ಯೂಟ್ಯೂಬ್ಸ್ ಅಲ್ಲೆಲ್ಲ, ನೆಕ್ಸ್ಟ್ ಬಂದಿದ್ದಾರೆ ಅಂತ.
ಹ್ಮ್.
ಖುಷಿ ಆಯ್ತು, ಅವ್ರ ಫ್ಯಾಮಿಲಿ ಅವ್ರ ಅಪ್ಪ ಬಂದು ಮಾತಾಡ್ಸಿದ್ದೆಲ್ಲ ಖುಷಿ ಆಯ್ತು.
ಹೌದು. ಹ್ಮ್. ಫೈನಲ್ ಆಗಿ ಕಾರ್ತಿಕ್ ಬರ್ಬೋದಂತೀರಿ.
ಹೌದು, ಕಾರ್ತಿಕ್ ಬರ್ಬೇಕು ಅಂತಾನೆ ಇಷ್ಟ.
ನಿಮ್ಮ ಓಟ್ ಕಾರ್ತಿಕ್ಗೆ. ಹ್ಮ್.
ಹೌದು,
ಸುದೀಪ್ ಸರ್ ಸ್ಟೇಜ್ ಮೇಲೆ ಯಾವ ತರ ನಡ್ಸ್ಕೊಡ್ತಾರೆ?
ಸುದೀಪ್ ಸರ್ ತುಂಬಾ ಚೆನ್ನಾಗಿ ನಡ್ಸ್ಕೊಡ್ತಾರೆ. ಲಾಸ್ಟ್ ವೀಕ್ ಅವ್ರು ಬರ್ದಿರೋ ತುಂಬಾ ಬೇಜಾರಾಯ್ತು ಕೂಡ.
ಸುರ್ತಿ ಮೇಡಮ್ ಅವ್ರು ಬಂದಿದ್ರು,
ಹಾ, ಶ್ರುತಿನೂ ತುಂಬಾ ಚೆನ್ನಾಗಿ ಕ್ಯಾರಿ ಮಾಡಿದ್ರು. ಹೌದು, ಚೆನ್ನಾಗಿ ಮಾಡಿದ್ರು.
ಜಜ್ಮೆಂಟ್ ಎಲ್ಲ ಚೆನ್ನ ಚೆನ್ನಾಗೈತಾ?
ಹಾ, ಚೆನ್ನಾಗಿತ್ತು. ಬಟ್ ಸುದೀಪ್ ಸರ್ ನಾವು ಮಿಸ್ ಮಾಡೇ ಮಾಡ್ತೀವಿ.
ಈ ವಾರ ಬರ್ತಾರ ಸುದೀಪ್ ಸರ್, ಯಾವ ತರ ಇರ್ತದೆ?
ಹಾ ಹೌದು, we are waiting.
ನಿಮ್ಮ ಹೆಸರು? ನಿಮ್ಮ ಹೆಸರಮ್ಮ?
ನನ್ನ ಹೆಸರು ರಂಜಿತಾ ಅಂತ.
ಸೂಪರ್ ಆಗಿ ಮಾತಾಡಿದ್ರಿ.
Thank you.
ಬನ್ನಿ ನೀವು ಮಾತಾಡಿದ್ರಿ. ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹೌದು ಮೇಡಮ್, ನೋಡ್ತೀವಿ.
ಯಾರಿಷ್ಟ?
ಕಾರ್ತಿಕ್ ಮತ್ತೆ ಸಂಗೀತ.
ಕಾರ್ತಿಕ್, ಸಂಗೀತ.
ಹೌದು, ಅವರು ಟಾಸ್ಕ್ ಅಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ.
ಸಂಗೀತ ಯಾಕೆ? ಆಹಾ.
ಜಿದ್ದು ಪಟ್ಟಾದ್ರೂ ಗೆಲ್ಬೇಕು ಅನ್ನೋ ಹಠ ಜಾಸ್ತಿ ಅವ್ರಿಗೆ, ಅದಕ್ಕೆ ತುಂಬಾ ಇಷ್ಟ ಅವರು.
ಹ್ಮ್. Karthik Sangeetha good friend, good lover?
ನಾವು ಹೆಂಗ್ ಅನ್ಕೊಂತೀವೋ ಹಂಗೆ, ಫ್ರೆಂಡ್ಸ್ ಅಂದ್ರೆ ಫ್ರೆಂಡ್ಸ್, ಲವರ್ಸ್ ಅಂದ್ರೆ ಲವರ್ಸ್.
हाँ, वहाँ टीवी के ना है, पूछो ना, नहीं मिला तो मैं।
ಅದು ಅವರೇ ಹೇಳ್ಬೇಕು ಆಚೆ ಬಂದು.
ಫ್ರೆಂಡ್ಸ್ ಅಂತ ನಾವು ಅನ್ಕೊಂಡ್ರ ಮ್ಯಾಗಿರುತ್ತೆ.
ಹೌದು,
ಫೈನಲ್ ಆಗಿ ಯಾರು ಗೆಲ್ಬೋದು?
ಸಂಗೀತ ಬರ್ಬೋದು,
ಸಂಗೀತ, ಕಾರ್ತಿಕ್. ಅವ್ರು ಬಿಟ್ರೆ
Vinay ಬರ್ಬೋದು.
ವಿನಯ್. ಡ್ರೋನ್ ಪ್ರತಾಪ್ ಇದಾರಲ್ವಾ,
ಅವ್ರು ಏನು ಆಡ್ತಾ ಇಲ್ವಲ್ಲ,
ಫೈನಲ್ ಆಗಿ ಬರ್ಬೋದಾ?
ಹೇಳಕ್ ಆಗಲ್ಲ ಮೇಡಮ್.
ಹೇಳಕ್ಕಾಗಲ್ಲ.
ಹೌದು,
ಸುದೀಪ್ ಸರ್ ಸ್ಟೇಜ್ ಮೇಲೆ ಯಾವ ತರ ನಿಲ್ಸ್ಕೊಡ್ತಾರೆ?
ಅವ್ರು ನಮ್ಮ ಹೀರೋ ಅವರು ತುಂಬಾ ಚೆನ್ನಾಗ್ ಕೊಡ್ತಾರೆ,
ಹಾ, ಜಜ್ಮೆಂಟ್ ಎಲ್ಲ ಸರಿ ಇರ್ತಾ?
ತುಂಬಾ ಚೆನ್ನಾಗ್ ಕೊಡ್ತಾರೆ. ಈ ವಾರ ಮಿಸ್ ಮಾಡ್ಕೊಂಡಿದೀವಿ ಅವ್ರನ್ನೆಲ್ಲ, ಖುಷಿ ಆಯ್ತು.
ಹ್ಮ್.
ಕ್ರಿಕೆಟ್ ಅಲ್ಲಿ ಇದಾರಲ್ವಾ ಅವರು, ಕ್ರಿಕೆಟ್ ಹಾ ಅದ್ರಲ್ಲಿದ್ದಾರೆ, ಅದು ನೋಡ್ತಾ ಇದ್ದೀವಿ.
ಕೆ ಸಿ ಸಿ ಹ್ಮ್ K ಸಿ
ಆದ್ರೂ ಬಿಗ್ ಬಾಸ್ ಮಿಸ್ ಮಾಡಲ್ಲ, ನೋಡ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ.
ಮಿಸ್ ಮಾಡಲ್ಲ, ನೋಡ್ತಾ ಇರ್ತೀರಿ. ಹೋದ್ ವಾರ ಸುರ್ತಿ ಮೇಡಮ್ ಅವ್ರು ಬಂದ್ರು, ಜಜ್ಮೆಂಟ್ ಎಲ್ಲ ಸರಿ ಇತ್ತಾ?
ಚೆನ್ನಾಗ್ ಕೊಟ್ರು, ಪರವಾಗಿಲ್ಲ ಅವರು.
ಹ್ಮ್. ಸಂಗೀತ ವಿನಯ್ ಜಗಳ ನಿಲ್ಲುತ್ತಾ ನಿಲ್ಲಲ್ಲ?
ನಿಲ್ಲಲ್ಲ ಮೇಡಮ್, ಇನ್ಮೇಲೆ ಇರೋದು ಎಷ್ಟು ದಿನ ಇದೆ ಇನ್ನ ಅಲ್ವಾ?
ಹಾ, ಅಲ್ಲ ಅಷ್ಟವರೆಗೆ ನಿಲ್ಲುತ್ತಾ ನಿಲ್ಲಲ್ವಾ?
ನಿಲ್ಲುತ್ತೆ ನಿಲ್ಲುತ್ತೆ ನಿಲ್ಲುತ್ತೆ.
ನಿಲ್ಲುತ್ತೆ. ಫೈನಲ್ ಆಗಿ ಯಾರು ಗೆಲ್ಬೋದು?
ಸಂಗೀತ
ಸಂಗೀತ. ನಿಮ್ಮ ಓಟ್ ಸಂಗೀತಗೆ?
ಅವ್ರಿಗೆ ನಾನು ಆಗ್ತಾ ಇರೋದು ಕೂಡ ಅವ್ರಿಗೆ, ಸಂಗೀತ ಅವ್ರಿಗೆ.
ಸಂಗೀತಗೆ. ಸಂಗೀತ ಗೆಲ್ಬೇಕಂತೀರಿ.
ಹೌದು ಹೌದು, ಶ್ರುತಿ ಮೇಡಮ್ ಬಿಟ್ರೆ ಮತ್ತೆ ಯಾರು ಗೆದ್ದೇ ಇಲ್ವಲ್ಲ, ಅದಕ್ಕೋಸ್ಕರ ಸಂಗೀತಾಗೆ ಹೆಲ್ಪ್ ಮಾಡ
ಒಂದ್ ಹೆಣ್ಣಾಗಿ ಸಂಗೀತ ಗೆಲ್ಬೇಕಂತ ಇದಾರೆ. ಹೌದು.
ಸಂಗೀತಕ್ಕೆ ವೋಟ್ ಮಾಡ್ತಾ ಇದ್ದಾರೆ. ಹಾ ಸರಿ, ನಿಮ್ಮ ಹೆಸರಮ್ಮ?
ಶಶಿಕಲಾ.
ಶಶಿಕಲಾ. ನಿಮ್ಮ ಹೆಸರು?
ಸರಸ್ವತಿ.
ಸರಸ್ವತಿ, ಚೆನ್ನಾಗಿದೆ ಹೆಸರು. ಬಾಯ್.
ಹಾಯ್, ನನಗೆ ಸುದೀಪ್ ಸರ್ ಅಂದ್ರೆ ತುಂಬಾ ಇಷ್ಟ.
ಹಾಯ್.
ಅವ್ರ ಫಿಲಮ್ ನನ್ಗೆ ತುಂಬಾ ಇಷ್ಟ.
ಹ್ಮ್ ಕೋಟಿಗೊಬ್ಬ.
ಕೋತಿಗೊಪ್ಪ ಫಿಲಮ್. ಹ್ಮ್.
ಓ, ಕೋಟಿಗೊಬ್ಬ ಇಷ್ಟ ಆಯ್ತಾ ನಿಮ್ಗೆ?
ಹಾ,
ಹಾ ಹಾ ಹಾ. ಸುದೀಪ್ ಸರ್ ಯಾಕೆ ಇಷ್ಟ ಆಗ್ತಾರೆ ನಿಮ್ಗೆ?
ಅವ್ರ ಅವ್ರು ಚೆನ್ನಾಗಿದ್ದಾರೆ, ಅವ್ರು ಚೆನ್ನಾಗಿ ಆಕ್ಟ್ ಮಾಡ್ತಾರೆ, ಅದೇ ಇಷ್ಟ ತುಂಬಾ.
ನಂಗೆ ಕಲರ್ ಹೇಳಕ್ ಗೊತ್ತಿಲ್ಲ. ಹ್ಮ್. ಓ, ಸುದೀಪ್ ಸರ್ ನೋಡಿದಿರ ನೀವು?
ನನ್ ಹ್ಮ್ ನೋಡಿದೀನಿ ಟಿವಿಯಲ್ಲಿ, ರಿಯಲ್ ಆಗಿ ನೋಡಿದ್ದೀನಿ.
ಎಲ್ಲಿ ನೋಡಿದ್ರಿ? ಟಿವಿಯಲ್ಲಿ ನೋಡಿದ್ರಿ? ರಿಯಲ್ ಆಗಿ ನೋಡಿಲ್ಲ. ಅವ್ರ ಮನೆ ಪುಟ್ಟನಹಳ್ಳಿದಾಗಿದೆ.
ಹಾ ಹಾ
ಪುಟ್ಟನಹಳ್ಳಿ ಜೆ ಪಿ ಜೈನಗರ ಗೊತ್ತಿಲ್ವಾ?
ಹ್ಮ್ ಅದು ಗೊತ್ತಿಲ್ಲ, ಮನೆ ಎಲ್ಲ ಐತಂತಾನು ಗೊತ್ತಿಲ್ಲ ನನ್ಗೆ. ಅವ್ರನ್ನ ನೋಡಿದೀನಿ ಟಿವಿಯಲ್ಲಿ.
ಬರ್ತಡೆ ಮೀಟ್ ಮಾಡ್ಬೇಕಿತ್ತಲ್ವಾ ಹೋಗಿ
ನಾನ್ ಮೀಟ್ ಮಾಡ್ತೀನಿ ಇನ್ನೊಂದ್ಸಲ.
ಇನ್ನೊಂದ್ಸಲ.
ಹ್ಮ್
ಸುದೀಪ್ ಸರ್ ಅಂದ್ರೆ ಅಷ್ಟೊಂದು ಇಷ್ಟಪಡ್ತೀರಾ?
ಹ್ಮ್
ಸುದೀಪ್ ಸರ್ ಅಂದ್ರೆ ಅಷ್ಟೊಂದು ಇಷ್ಟ ಅಂತ ಸುದೀಪ್ ಸರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಹೇಳಿ?
ಅವ್ರು ಚೆನ್ನಾಗಿರ್ಬೇಕು, ಅವ್ರು ಚೆನ್ನಾಗಿರ್ಬೇಕು, ಚೆನ್ನಾಗಿ ಬಾಳ್ಬೇಕು, ಚೆನ್ನಾಗಿ ಫಿಲಮ್ ಎಲ್ಲ ಇರ್ಬೇಕು.
ಇಲ್ಲಿ ಇಲ್ಲಿ ನೋಡಿ, ಹಾ, ಹೇಳಿ. ಹಾ,
Thank you sir.
Thank you.
ಯಾವ ಚಾನಲ್? sakkath sakku ಅಂತ. ಬಿಗ್ ಬಾಸ್ ನೋಡ್ತೀರೇನಮ್ಮ?
ನೋಡ್ತೀವಿ.
ಯಾರು ಇಷ್ಟ ಆಗ್ತಾರೆ?
ನಮ್ಗೆ ಕಾರ್ತಿಕ್ ಇಷ್ಟ.
ಕಾರ್ತಿಕ್. ಯಾಕೆ?
ಅವ್ನ್ ಏನೇ ಇದ್ರು ಫ್ರಾಂಕ್ ಆಗಿ ಹೇಳ್ತಾನೆ ಒಪಿನಿಯನ್ನ.
ಹ್ಮ್ ಹ್ಮ್
ಆಮೇಲೆ ಈಗ ಸ್ವಲ್ಪ ಅಂದ್ರೆ ಅವ್ನು ಫಸ್ಟಿಂದನೂ ಸಂಗೀತ ಜೊತೆ ಜಾಯ್ನ್ ಆಗಿದ್ದಾಗ ಅದ್ರದ್ದು ಒಪಿನಿಯನ್ ಇರ್ತಿತ್ತು ಅಂತ ಒಪಿನಿಯನ್ ಬರ್ತಾ ಇತ್ತು ಬೇರೆ ಕಡೆಯಿಂದ.
ಹ್ಮ್
ಬಟ್ ಆದ್ರೆ ಆ ಥರ ಇಲ್ಲ ಅವನು.
ಚೆನ್ನಾಗಿ
ಫಸ್ಟಿಂದಾನು ಅವನು ಫ್ರಾಂಕ್ ಆಗಿ ಅವನ ಒಪಿನಿಯನ್ ಮಾತ್ರ ಹೇಳ್ತಾ ಇದ್ದಾನೆ.
ಚೆನ್ನಾಗಿ ತಾಸ ಎಲ್ಲ ಆಡ್ತಾ ಇದ್ದಾರಾ?
ಹಾ, ತುಂಬಾ ಚೆನ್ನಾಗಿ ಟಾಸ್ಕ್ ಆಡ್ತಾನೆ.
ನಿನ್ನೆ ಅವ್ರ ಅಮ್ಮ ಬಂದಿದ್ರು, ಯಾವ ಥರ ಎಂಟರ್ಟೈನ್ ಇತ್ತಮ್ಮ ಹೇಳಿ?
ಹಾ, ಹೌದು. ಅಂದ್ರೆ ಫಸ್ಟ್ ಫೀಲ್ ಆಯ್ತು, ಅವ್ರ ಅಮ್ಮ ಬಂದು ಮಾತಾಡ್ ಜಾಸ್ತಿ ಮಾತಾಡಕ್ಕಾಗ್ಲಿಲ್ಲ, ಅವ್ರ ಜೊತೆ ಸ್ಪೆಂಡ್ ಮಾಡಕ್ಕಾಗ್ಲಿಲ್ಲ ಅಂತ. ಬಟ್ ಆಫ್ಟರ್ವರ್ಡ್ಸ್ ಅವ್ರು ಬಂದು ಮಾತಾಡಿದಾಗ ತುಂಬಾ ಖುಷಿ ಆಯ್ತು.
ಫಸ್ಟ್ ಪ್ರಾಕ್ ಥರ ಮಾಡಿದ್ರು, ಅವ್ರಮ್ಮ ಮಾತಾಡ್ಸಲಿಲ್ಲ, ಪಾಪ ಅಳ್ತಾ ಇದ್ರು.
ಹಾ ಹೌದು, ಫ್ರಾಂಕ್ ಮಾಡ್ಕೊಂಡು. ಹಾ ಹೌದೌದು. ಹೌದು, ಮಾತಾಡಕ್ ಲಾಸ್ಟ್ ಅಲ್ಲಿ ಅಂತೂ ಅವ್ರು ಮಾತಾಡಕ್ಕಾಗ್ಲಿಲ್ಲ ಕಳಿಸ್ಬೇಕಾದ್ರೆ ಅಂತ ತುಂಬಾ ಫೀಲ್ ಆಯ್ತು.
ಅಮ್ಮ ಅಂದ್ರೆ ಅಲ್ಲ. ಹ್ಮ್.
ಆಮೇಲೆ ಎಲ್ಲ ತುಂಬಾ ಖುಷಿ ಆಯ್ತು, ಮತ್ತೆ ಬಂದು ಮಾತಾಡ್ಸಿದ್ರು.
ಸಂಗೀತ ಅವ್ರ ಫ್ಯಾಮಿಲಿ ಬಂದ್ಬಿಟ್ರು ಒಳಗಡೆ.
ಹಾ ಹೌದು, ಸ್ವಲ್ಪ ಮಾತಾಡಿದ್ರು. ಅದ್ರ ಬಗ್ಗೆ ನಾವು ಏನು ಬೇರೆ ಬೇರೆ ತರ ಏನು ಒಪಿನಿಯನ್ ಇಲ್ಲ. ಗುಡ್ ಫ್ರೆಂಡ್ಸ್ ತರ ಇದ್ದಾರೆ, ನಮ್ಗೆ ಅದೇ ತುಂಬಾ ಇಷ್ಟ. ಮತ್ತೆ ಅವರು ಮಾತಾಡ್ತಾರೆ, ತುಂಬಾ ಖುಷಿಯಾಗಿದೆ.
ಸಂಗ್ Sangeetha Karthik good friend, good ಲವರ?
ಇಲ್ಲ, ಅವರು ಗುಡ್ ಫ್ರೆಂಡ್ಸ್. ಅವ್ರ ಒಪಿನಿಯನ್ ಮುಂದಕ್ಕೆ ಅವ್ರು ಯಾವ ತರ ತಗೋತಾರೆ ಅದು ಅವ್ರಿಗೆ ಬಿಟ್ಟಿದ್ದು. ಬಟ್ ನಮ್ಗೆ ಗುಡ್ ಫ್ರೆಂಡ್ಸ್ ಅಂತಾನೆ ತುಂಬಾ ಇಷ್ಟ.
ವಿನಯ್ ಸಂಗೀತ ಜಗಳ ಬಿಗ್ ಬಾಸ್ ಮುಗಿಯಟಿಲ್ ನಿಲ್ಲುತ್ತಾ ನಿಲ್ಲಲ್ವಾ?
ಈಗ ನಿಂತೋಗಿದೆ already, almost all Vinay cool ಆಗಿದ್ದಾರೆ.
ಹಾ,
ಆ ನೀವು ನೆಕ್ಸ್ಟ್ ಇನ್ ನೆಕ್ಸ್ಟ್ ಕಂಟಿನ್ಯೂ ಆಗಲ್ಲ ಅನ್ಕೋತೀನಿ.
ಕಂಟಿ ಹ್ಮ್
ಇನ್ನೇನು ಎಂಡಿಂಗ್ ಬಂದಿದಾರಲ್ಲ, ಸೊ ಪೀಸ್ಫುಲ್ ಆಗಿ ಆಡೋಣ ಅಂತ ಅವ್ರ ಒಪಿನಿಯನ್ ಇದೆ.
ಫೈನಲ್ ಆಗಿ ಯಾರು ಗೆಲ್ಬೋದು?
ನನಗೆ ತುಂಬಾ ಇಷ್ಟ ಇರೋದು ಕಾರ್ತಿಕ್ ಗೆಲ್ಬೇಕು ಅಂತಾನೆ.
ಹಾ, ಅವ್ರು ಬಿಟ್ರೆ ಬಿಗ್ ಬಾಸ್ ನೋಡ್ತೀರಾ?
ನೋಡೋಣ. ಅವ್ರು.
ಹಾ, ಕಾರ್ತಿಕ್.
ಯಾರಿಷ್ಟ? ಯಾಕೆ?
ಅವ್ರು ಚೆನ್ನಾಗ್ ಆಡ್ತಾರೆ, ಮೋಸ ಎಲ್ಲ ಮಾಡಲ್ಲ.
ಮೋಸ ಎಲ್ಲ ಮಾಡಲ್ಲ, ಫೈನಲ್ ಆಗಿ ಅವರೇ ಗೆಲ್ಬೋದಂತ್ರಿ. ಹಾ, ಸಂಗೀತ ಇದಾರಲ್ವಾ?
ಸಂಗೀ ಸಂಗೀತ ಒಂದ್ಸಲ ಚೆನ್ನ ಆ ಕಡೆ ಹೋಗ್ತಾಳೆ, ಒಂದ್ಸಲ ಈ ಕಡೆ ಬರ್ತಾಳೆ. ಕಾರ್ತಿಕ್ ಇಷ್ಟ ನಂಗೆ.
ಸಂಗೀತಗೆ Karthik good friend, good lover?
Friend.
Friend ನಡೆಸ್ಕೊಡ್ತಾರಮ್ಮ.
ಹಾ, ಇರಿ ಇರಿ. ಸುದೀಪ್ ಸರ್ ಸೂಪರ್, ಅವ್ರ ಬಗ್ಗೆ ಮಾತಾಡಂಗೆ ಇಲ್ಲ.
ಜಜ್ಮೆಂಟ್ ಸರಿ ಇರ್ತಾ?
ಹಾ, ಹೌದು ಹೌದು, ಸರಿ ಇರುತ್ತೆ.
ಜಜ್ಮೆಂಟು ಸರಿ ಇರ್ತಾ? ಫೈನಲ್ ಆಗಿ ಯಾರು ಗೆಲ್ಬೋದು?
ಕಾರ್ತಿಕ್.
ವಿನಯ್ ಇದಾರಲ್ವಾ?
ಇಲ್ಲ, ಕಾರ್ತಿಕೇ ಆ, ಗೆಲ್ಲೋದು.
ಕಾರ್ತಿಕ್ ಗೆಲ್ಲೋದು. ವಿನಯ್ ಆಟ ಹೆಂಗ್ ಆಡ್ತಾ ಇದಾರೆ?
ನನಗೆ ಇಷ್ಟ ಆಗಲ್ಲ ಅವರು.
ಡ್ರೋನ್ ಪ್ರತಾಪ್ ಇದಾರಲ್ವ?
ಡ್ರೋನ್ ಪ್ರತಾಪ್ ಸೈಲೆಂಟ್ ತುಂಬಾ.
ಸೈಲೆಂಟ್ ಸೈಲೆಂಟ್ ಕಿಲ್ಲಾಡಿ.
ಅಂಡ್ ಮುಗ್ಧ.
ಮುದ್ದ. ಕಾರ್ತಿಕ್ ಅವ್ರ ಅಮ್ಮ ಬಂದಿದ್ರಮ್ಮ ನಿನ್ನೆ, ಪಾಪ ಮಾತಾಡ್ಸಕ್ಕೂ ಆಗ್ಲಿಲ್ಲ ಫಸ್ಟಿಗೆ.
ಮಾತಾಡ್ಸಕ್ಕಾಗಿಲ್ಲ, ಬೇಜಾರಾಯ್ತು.
ಆಮೇಲೆ ಮತ್ತ.